ಅತ್ಯಾಚಾರ ಅನ್ಯಾಯ ತಡೆಗಟ್ಟಲು ಮನವಿ.
ಕರ್ನಾಟಕ ರಾಜ್ಯ ಸರ್ಕಾರಿ ಅರೆ ಸರ್ಕಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನೌಕರರ ಸಂಘದ ವತಿಯಿಂದ ಕಲಬುರಗಿ ಜಿಲ್ಲಾ ಮತ್ತು ರಾಜ್ಯ ಶಾಖೆ ವತಿಯಿಂದ ಸನ್ಮಾನ್ಯ ಫೌಜಿಯಾ ತರನ್ನುಮ್ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟೇವಿ. ಆ ಮನವಿಯಲ್ಲಿ ಸರ್ಕಾರಿ ನೌಕರರ, ಎಸ್ ಸಿ ಎಸ್ ಟಿ ನೌಕರರ ಮೇಲೆ ಆಗುತ್ತಿರುವ ಅನ್ಯಾಯ, ಅತ್ಯಾಚಾರ, ದೌರ್ಜನ್ಯ, ದಬ್ಬಾಳಿಕೆಗಳನ್ನು ಈ ಕೂಡಲೇ ತಡೆಗಟ್ಟಬೇಕು ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದೇವಿ. ಏನಪ್ಪ ಅಂದ್ರೆ ವಿಶೇಷ ಕಾನೂನು ಅಡಿಯಲ್ಲಿ ನಮ್ಮ ದಲಿತ ನೌಕರರನ್ನು, ಎಸ್ ಸಿ ಎಸ್ ಟಿ ನೌಕರರನ್ನು ರಕ್ಷಣೆ ಮಾಡಬೇಕಂತ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಸಂಘದಿಂದ ಮನವಿ ಮಾಡ್ತೇವೆ ಮತ್ತು ಒತ್ತಾಯನೂ ಮಾಡ್ತೇವೆ. ಯಾಕಂದರೆ ಮೇಲಿಂದ ಮೇಲೆ ಅನ್ಯಾಯ, ಅತ್ಯಾಚಾರ, ದೌರ್ಜನ್ಯಗಳು ನಡೀತಾ ಇದ್ದಾವೆ ಹಲವಾರು. ಈಗ ಮೇಲಿಂದ ಮೇಲೆ ಮೇಲಿಂದ ಇದೇ ವರ್ಷದಲ್ಲಿ ಏಳೆಂಟು ಸ ಹಲ್ಲೆಗಳು, ಅಮಾನುಷವಾಗಿ ಏನಪ್ಪ ಅಂದ್ರೆ ಅವರನ್ನು ಹಿಂಸಿಸುವುದು ಎಲ್ಲ ಸಾರ್ವಜನಿಕರಾಗಲಿ, ರಾಜಕಾರಣಿಗಳಾಗಲಿ ಅಥವಾ ಅಧಿಕಾರಿಗಳಾಗಲಿ ಈ ರೀತಿ ಮೇಲಿಂದ ಮೇಲೆ ಆಗ್ತಾ ಆಗ್ತಾ ಇದ್ದಾವೆ. ವಿಶೇಷ ಕಾನೂನಿನಲ್ಲಿ ಅವರಿಗೆ ಏನಪ್ಪ ಅಂದ್ರೆ ಈ ರೀತಿ ಆಗ್ಲಾರ್ದಂಗೆ ರಕ್ಷಣೆ ನೀಡಬೇಕು ಸರ್ಕಾರಿ ಅರೆ ಸರ್ಕಾರಿ ನೌಕರರ ಬಾಂಧವರನ್ನ ನಾನು ಮನವಿ ಮಾಡ್ತೀನಿ.